Chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ 70% ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ 9148334286, phone 08202010675.
News channel.
ಕರ್ನಾಟಕ ಕ್ರಿಶ್ಚಿಯನ್ ಸಮುದಾಯ ಅಭಿವೃದ್ಧಿ ನಿಗಮ ತನ್ನ ಹೊಸ ಸಾಲ, ಸಹಾಯಧನ ಹಾಗೂ ಕಲ್ಯಾಣ ಯೋಜನೆಗಳು ಮತ್ತು ಅಧಿಕೃತ ವೆಬ್ ಪೋರ್ಟಲ್ನ ಲೋಕಾರ್ಪಣೆಯನ್ನ ಅಕ್ಟೋಬರ್ 17ರಂದು ಬೆಂಗಳೂರಿನ ಶೇಷಾದ್ರಿಪುರಂನಲ್ಲಿರುವ ಕೆಎಂಡಿಸಿಯಲ್ಲಿ ನೆರವೇರಿಸಲಾಯಿತು ಎಂದು ಕರ್ನಾಟಕ ಕ್ರಿಶ್ಚಿಯನ್ ಸಮುದಾಯದ ಅಭಿವೃದ್ಧಿ ನಿಗಮದ ನಿರ್ದೇಶಕ ಹರ್ಷ ಬಿಲ್ವಿನ್ ನಸ್ರಾತ್ ತಿಳಿಸಿದರು.
ತಾರೀಕಿನಂದು ಬೆಂಗಳೂರು ಕೆಎಂಡಿಸಿ ಭವನದಲ್ಲಿ ಮಾನ್ಯ ವಸತಿ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಸಚಿವರು ಹಾಗೂ ಕ್ರಿಶ್ಚಿಯನ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕರುಗಳು ಸೇರಿ ಹೊಸ ಯೋಜನೆಗಳಿಗೆ ನಾವು ಜಾರಿಯನ್ನು ಈಗಾಗಲೇ 17ನೇ ತಾರೀಕಿಗೆ ಹೊಸ ಯೋಜನೆಗಳನ್ನು ಮೊಟ್ಟ ಮೊದಲಿಗೆ ರಾಜ್ಯದಲ್ಲಿ ಜಾರಿ ಮಾಡಲಾಗಿದೆ. ಮೊದಲು ಸಿಡಿಸಿ ಎಂಬ ಕಾರ್ಯಕ್ರಮ ಸರ್ಕಾರದಿಂದ ಇತ್ತು. ಅದರಲ್ಲಿ ಕೇವಲ ಚರ್ಚ್ಗಳಿಗೆ, ಸ್ಮಶಾನಗಳಿಗೆ ಅನುದಾನವನ್ನು ಒದಗಿಸಲಾಗುತ್ತಿತ್ತು. ಆದರೆ ಈ ಕೆಸಿಸಿಡಿಸಿ ಕ್ರಿಶ್ಚಿಯನ್ ಸಮುದಾಯದ ಅಭಿವೃದ್ಧಿ ನಿಗಮವನ್ನು ಜಾರಿ ಮಾಡಿ ಜನರ ಹಿತದೃಷ್ಟಿಯಿಂದ ಜನರನ್ನು, ನಿರುದ್ಯೋಗಿಗಳಿಗೆ, ಯುವಕರಿಗೆ, ಮಹಿಳೆಯರಿಗೆ ಎಲ್ಲರಿಗೂ ಅನುಕೂಲವಾಗುವಂತೆ 52 ಕೋಟಿಯ ಯೋಜನೆಗಳನ್ನು ಈಗಾಗಲೇ ಮೊನ್ನೆ 17ರಂದು ನಾವು ಬಿಡುಗಡೆ ಮಾಡಿದ್ದೇವೆ. ಅದರ ಮಾಹಿತಿಯನ್ನು ತಮ್ಮ ಗಮನಕ್ಕೆ ಈಗ ನಾನು ಕೊಡ್ತಿದ್ದೇನೆ. ಈ ಹಿಂದೆ ಸಿಡಿಸಿ ಇರುವಾಗ ಮಾನ್ಯ chikkamagaluru ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಜಾರ್ಜ್ ಸಾಹೇಬ್ರು, ಐವನ್ ಡಿಸೋಜಾರ್ ಅವರು, ವಿಧಾನ ಪರಿಷತ್ತಿನ ಶಾಸಕರು ಜೆ.ಆರ್. ಲೋಬೋ ಅವರು ಹಾಗೂ ಮಹಾಧರ್ಮಾಧ್ಯಕ್ಷರು, ಇನ್ನಿತರ ನಮ್ಮ ಗುರುಗಳು, ಹಿರಿಯ ಕಾಂಗ್ರೆಸ್ನ ಮುಖಂಡರುಗಳು ಸೇರಿ ಹೋರಾಟ ಮಾಡಿದರಿಂದ ಇವತ್ತು ನಿಗಮ ಸ್ಥಾಪನೆ ಆಗಲಿಕ್ಕೆ ಒಂದು ಒಳ್ಳೆಯ ಅವಕಾಶ ನಮಗೆ ಸಿಕ್ಕಿದೆ. ಆದ್ದರಿಂದ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆ, ಸಿಇಟಿ ಮತ್ತು ನೀಟ್ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ 50,000ದಿಂದ 5 ಲಕ್ಷದವರೆಗೆ, ಸ್ವಾವಲಂಬಿ ಸಾರಥಿ ಯೋಜನೆಯಡಿಯಲ್ಲಿ 75,000ದಿಂದ 3 ಲಕ್ಷದವರೆಗೆ ನೀಡಲಾಗುವುದು ಎಂದು ಹೇಳಿದರು.
50ರಿಂದ 5 ಲಕ್ಷದವರೆಗೆ ಸಾಲವನ್ನು ಒದಗಿಸಲಾಗುವುದು. ವಿದೇಶಿ ವಿದ್ಯಾಭ್ಯಾಸ ಸಾಲ, ವಿಶ್ವವಿದ್ಯಾಲಯಗಳಲ್ಲಿ ಪ್ರವೇಶ ಪಡೆದ ವಿದ್ಯಾರ್ಥಿಗಳಿಗೆ 20 ಲಕ್ಷವರೆಗೆ ಸಾಲವನ್ನು ಇದು ನೀಡಲಾಗುವುದು. ಸ್ವಾವಲಂಬಿ ಸಾರಥಿ ಯೋಜನೆ, ಟ್ಯಾಕ್ಸಿ, ಸರಕು ಸಾಗಣೆ ವಾಹನ, ಆಟೋ ರಿಕ್ಷಾ ಖರೀದಿ ಸಹಾಯಧನಕ್ಕೆ 75,000ದಿಂದ 3 ಲಕ್ಷವರೆಗೆ ಸಹಾಯಧನ ನೀಡಲಾಗುವುದು. ಶ್ರಮಶಕ್ತಿ ಸಣ್ಣ ವ್ಯಾಪಾರ ಪ್ರಾರಂಭಿಸಲು ಅಥವಾ ವಿಸ್ತರಿಸಲು 50,000ದಿಂದ 25,000ವರೆಗೆ ಸಬ್ಸಿಡಿ. ಶ್ರಮಶಕ್ತಿ ವಿಶೇಷ ಮಹಿಳಾ ಯೋಜನೆ, ವಿಧವೆಯರು, ವಿಚ್ಛೇದಿತ ಮಹಿಳೆಯರು ಹಾಗೂ ವಿವಾಹವಾಗದ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೆ 50,000 ಅದರಲ್ಲಿ 25,000ವರೆಗೆ ಸಬ್ಸಿಡಿ ಸಹಾಯಧನವನ್ನು ನೀಡಲಾಗುವುದು. ವೃತ್ತಿ ಪ್ರೋತ್ಸಾಹ ಯೋಜನೆ, ಸಣ್ಣ ವ್ಯಾಪಾರ, ಚಿಲ್ಲರೆ ಮಾರಾಟ, ರಿಪೇರಿ ಸೇವೆ ಪ್ರಾರಂಭಿಸಲು 1 ಲಕ್ಷ ಅದರಲ್ಲಿ 50,000 ಸಹಾಯಧನವನ್ನು ನೀಡಲಾಗುವುದು. ಗಂಗಾ ಕಲ್ಯಾಣ ಯೋಜನೆ, ಬೋರ್ವೆಲ್ ತೋಡುವುದು, ಪಂಪ್ಸೆಟ್ ಅಳವಡಿಸುವುದು ಹಾಗೂ ವಿದ್ಯುತ್ ಸಂಪರ್ಕ ಕಲ್ಪಿಸಲು 3 ಲಕ್ಷದಿಂದ 4 ಲಕ್ಷದವರೆಗೆ ಸಹಾಯಧನ. ನೇರ ವ್ಯವಹಾರ ಸಾಲ ಯೋಜನೆ, ವ್ಯಾಪಾರ ಅಥವಾ ವಾಣಿಜ್ಯ ಚಟುವಟಿಕೆ ಪ್ರಾರಂಭಿಸಲು, ಸ್ವಂತ ವ್ಯವಹಾರ ಮಾಡಲು 20 ಲಕ್ಷವರೆಗೆ ಸಹಾಯಧನವನ್ನು ನೀಡಲಾಗುವುದು, ಸಾಲವನ್ನು ನೀಡಲಾಗುವುದು. ಮಹಿಳಾ ಸ್ವಸಂಘ ಸಹಾಯಧನ ಯೋಜನೆ, ಸ್ವ ಉದ್ಯೋಗ ಚಟುವಟಿಕೆ ಕೈಗೊಳ್ಳಲು 50% ಶೇಕಡ ಸಹಾಯಧನ 2 ಲಕ್ಷವರೆಗೆ ನೀಡಲಾಗುವುದು. ಸಮುದಾಯ ಆಧಾರಿತ ತರಬೇತಿ ಕಾರ್ಯಕ್ರಮಗಳು, ನಿರುದ್ಯೋಗ ಯುವಕ ಯುವತಿಯರಿಗೆ ಉದ್ಯೋಗ ಕಲ್ಪಿಸಲು, ಸಮುದಾಯದ ಅಭಿವೃದ್ಧಿಗೆ ವಿವಿಧ ಯೋಜನೆಗಳು ನಿಗಮದ ಮೂಲಕ ಅನುಷ್ಠಾನಗೊಳಿಸುವ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಪ್ರಾಮಾಣಿಕವಾಗಿ ಮಾಡುತ್ತಿದ್ದು, ಕ್ರೈಸ್ತ ಸಮುದಾಯದ ಜನರ ಇದರ ಲಾಭವನ್ನು ಪಡೆದುಕೊಳ್ಳಬೇಕಾಗಿ ನನ್ನ ವಿನಂತಿ.
ಸುದ್ದಿಗೋಷ್ಠಿಯಲ್ಲಿ George, Amar D'Souza, James D'Souza, Silver Christ ಉಪಸ್ಥಿತರಿದ್ದರು.
ರೋಡ್ ನೋಡ್ರಿ, ಮುಂದೆ ನೀರಾಗಿದೆ. ಬಹಳ ಕಷ್ಟ ಐತೆ. ನಮ್ಮ ಮಕ್ಳು ಮರಿ ಎಲ್ಲ ಸ್ಕೂಲ್ಗೆ ಹೋಗೋ ಮಕ್ಕಳೆಲ್ಲ ಬಿದ್ದು ಬಿದ್ದು ಎದ್ದು ಹೋಗ್ತಿದಾವೆ.
ಹುಳ ನೋಡ್ರಿ, 5-6 ವರ್ಷದಿಂದ ಇವರು ಈ ಪರಿಸ್ಥಿತಿ ಕಾಲ ಮಾಡ್ತಿದಾರಲ್ಲ, ಯಾವ ತರ ಮಾಡ್ಬೋದು?
ಹೋದ ವರ್ಷ ಇಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ, 5 ಲಕ್ಷ ರೂಪಾಯಿ ಏನೋ ಶಾಂಕ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು ಯಾವ ಕೆಲಸನೂ ಮಾಡಿಲ್ಲ.
ಊರೊಳಗಿನ ಚರಂಡಿಗಳು, ರಸ್ತೆಗಳು ಎಲ್ಲ ಫುಲ್ಲು ತುಂಬಿ ಎಲ್ಲ ಕೊಚ್ಚೆ.
chikkamagaluru ತಾಲೂಕು ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ ಅಂಬಳೆ ಹೋಬಳಿ ಹರಿಹರದಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಕೋಟೆ ಗ್ರಾಮದ ನಾಗರಿಕರು ಮೂಲ ಸೌಕರ್ಯಗಳ ನಿರೀಕ್ಷೆಯಲ್ಲೇ ಬದುಕು ಸಾಗಿಸುತ್ತಿದ್ದಾರೆ. ಅಧಿಕ ಜನಸಂಖ್ಯೆ ಹೊಂದಿರುವ ಈ ಗ್ರಾಮಕ್ಕೆ ಸರ್ಕಾರಿ ಸೌಲಭ್ಯಗಳು ಸರಿಯಾಗಿ ತಲುಪುತ್ತಿಲ್ಲ ಎಂಬ ಆರೋಪಗಳಿವೆ. ಸಮರ್ಪಕ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಯ ಕಾರ್ಯವೈಖರಿ ಕುರಿತು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಾಂಕ್ರೀಟ್ ರಸ್ತೆ ಮಾಡಿಕೊಡಿ ಎಂದು ಹಲವು ವರ್ಷಗಳಿಂದ ಬೇಡಿಕೆ ಇಟ್ಟರೂ ಈವರೆಗೂ ಯಾವೊಬ್ಬ ಅಧಿಕಾರಿಯೇ ಆಗಲಿ ಜನಪ್ರತಿನಿಧಿಗಳೇ ಆಗಲಿ ಇದರ ಬಗ್ಗೆ ಗಮನಹರಿಸುತ್ತಿಲ್ಲ. ಮಳೆಗಾಲದಲ್ಲಿ ನೀರು ರಸ್ತೆಯ ಮೇಲೆ ಹರಿದು ರಸ್ತೆ ಕೆಸರುಗದ್ದೆಯಂತಾಗುತ್ತದೆ. ವಿದ್ಯಾರ್ಥಿಗಳು ಶಾಲಾ ಕಾಲೇಜಿಗೆ ತೆರಳಲು ತೊಂದರೆಯಾಗುತ್ತಿದೆ. ವಾಹನ ಸವಾರರು ಬಿದ್ದು ಗಾಯಗೊಂಡಿರುವ ಉದಾಹರಣೆಗಳ ಜಾಸ್ತಿ.
ಹೇಳಿ ಸರ್, ಇದು ಹೊಸಕೋಟೆ ಹರಿಹರದಳ್ಳಿ ಗ್ರಾಮ ಪಂಚಾಯತ್ ಸೇರಿದ ಹೊಸಕೋಟೆ ಗ್ರಾಮ. ಇಲ್ಲಿ ಏನಾಗಿದೆ ಅಂದ್ರೆ ಸಮಸ್ಯೆ, ಊರೊಳಗಿಂದ ಹಿಡಿದು ಊರ ಹೊರಗಡೆನೂ ಕೂಡ ಎಲ್ಲ ಪೂರ್ತಿ ಸಮಸ್ಯೆನೆ. ಊರ್ ಹೊರಗಡೆ ಏನು ಅಂದ್ರೆ ಗುಡ್ಡದ ಬೈಲ್ ನೀರೆಲ್ಲ ಊರೊಳಗೆ ಹೋಗ್ತಿದೆ, ಮನೆ ಒಳಗೆ ನುಗ್ತಿದೆ ಒಂದು. ಮತ್ತೆ ಊರೊಳಗಿನ ಚರಂಡಿಗಳು, ರಸ್ತೆಗಳು ಎಲ್ಲ ಫುಲ್ಲು ತುಂಬಿ ಎಲ್ಲ ಕೊಚ್ಚೆ.
ಚರಂಡಿ ಒಳಗೆಲ್ಲ ಹುಳಗಳು.
ಇದಕ್ಕೆ 2-3 ಸಲ ಪಂಚಾಯತಿ ಆಫೀಸ್ ಕಂಪ್ಲೇಂಟ್ ಕೊಟ್ಟು ಪಂಚಾಯತಿ ಮೆಂಬರ್ಸ್ಗಳು ಏನ್ ಮಾಡಿದ್ರು, ಹೋಗಿ ನೋಡಿದ್ರು ಅಷ್ಟೇ. ಒಂದ್ ದಿವಸ JCB ಕೆಲಸ ಎಲ್ಲ ಒಂದ್ ಕಡೆ ಸೈಡ್ ಮೂಲೆ ಮಾಡಿಸಿ ನಾವು ಮಾಡಿದೀವಿ ಅಂತ ಹೇಳಿ ಕಂಪ್ಲೇಂಟ್ ರಿಟರ್ನ್ ವಾಪಸ್ ಮಾಡಿದ್ರು. ಆ JCB ಕೆಲಸ ಅಂತ ಹೇಳ್ಬಿಟ್ಟು ಒಂದ್ 10,000 ರೂಪಾಯಿನ ಮಾಡ್ಕೊಂಡಿದ್ದಾರೆ. ಒಂದೇ ದಿವಸ ಕೆಲಸ ಮಾಡಿಸಿದ್ದು.
1-2 ಅವರ್ ಅಷ್ಟೇ.
ಮತ್ತೆ ಹೇಳಿದ್ರು 1 ಲಕ್ಷ ರೂಪಾಯಿ ಚರಂಡಿ ಕ್ಲೀನ್ ತೆಗೆದಿಟ್ಟಿದೀವಿ ಅಂತ ಹೇಳಿದ್ರು. ಯಾರು ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶಿವಣ್ಣ ಅಂತೇಳಿ ಆರ್ದೊಳ್ಳಿ ಅವರು 1 ಲಕ್ಷ ರೂಪಾಯಿ ಚರಂಡಿ ಕ್ಲೀನ್ಗೆ ಅಂತ ತೆಗೆದಿಟ್ಟಿದ್ದೀವಿ.
ಗ್ರಾಮ ಪಂಚಾಯತಿ
ಇವತ್ತಿನವರೆಗೂ 10 ರೂಪಾಯಿ ಖರ್ಚು ಮಾಡಿಲ್ಲ. ಒಂದು ತಾವು ಎಲ್ಲೋ ಸ್ಕೂಲ್ ಹತ್ರ ಒಂಚೂರು ಕ್ಲೀನ್ ಮಾಡೋದ್ರು, ಕ್ಲೀನ್ ಮಾಡಿದ ಅಷ್ಟೇ, ಅದು ಇವತ್ತಿನವರೆಗೂ ಹಂಗೆ ಬಿದ್ದಿದೆ. ಅದರಿಂದ ಮುಂದಕ್ಕೆ ಪೂರ್ತಿ ನೀರೆಲ್ಲ ಬ್ಲ್ಯಾಕು, ಅಲ್ಲೂ ಬ್ಲ್ಯಾಕು, ಊರೊಳಗೂ ಬ್ಲ್ಯಾಕು.
ಚರಂಡಿ ಮಾಡಿದ್ದಾರೆ, ಚರಂಡಿ ನೀರು ಮುಂದಕ್ಕೆ ಹೋಗ್ದಂಗ್ ಮಾಡಿಟ್ಟಿದ್ದಾರೆ.
ಒಂದಲ್ಲ ಎರಡು ನಾಲ್ಕು.
PDO ಊರಿಗೆ ಬಂದಾಗ ಮೆಂಬರ್ಗಳು ಕದ್ದೋಗ್ತಾರೆ. PDO ಊರಿಗೆ ಚೆಕ್ ಮಾಡಕ್ ಬಂದ್ರೆ ಮೆಂಬರ್ಗಳು ಅಲ್ಲಿ ಇಲ್ಲಿದ್ದೀನಿ ಅಂತ ಯಾರು ಬರ್ತಾ ಇಲ್ಲ. ಒಂದು ದಿವಸ ಬಂದು ರೆಸ್ಪಾನ್ಸ್ ಮಾಡಿಲ್ಲ. ನಾನು ಮಾಡ್ಕೊಡ್ತೀನಿ, ನಾನು ಊರಿನ ಮೆಂಬರು, ಈ ಊರಿನ ಮೆಂಬರ್ ನಾನು ಅಂತ ಹೇಳ್ಬಿಟ್ಟು ಆ ಊರಾಗೆ ಸ್ವತಃ ಬಂದು ನಾನು ಈ ಥರ ಕೆಲಸ ಮಾಡ್ತೀನಿ ಅಂತ ಯಾರು ಹೇಳ್ತಿಲ್ಲ.
ರಾಗಿ ಮುಟ್ಟಲ್ಲಿ ನಂದು ಇದೆ ಅಂತ ರಾಗಿ ಮುಟ್ಟಿ.
ಹಂಗಾಗಿ ಊರವರೆಲ್ಲ ಒಂದಾಗ್ಬಿಟ್ಟು ಏನ್ ಮಾಡ್ತಿದ್ದೀವಿ ಅಂದ್ರೆ, ನಮಗೆ ಎಲೆಕ್ಷನ್ ಬೇಡ, ಇಲ್ಲ ಅವರು ಎಲೆಕ್ಷನ್ ಇಲ್ಲಕ್ಕಿಂತ ಮುಂಚೆ ನಮಗೆಲ್ಲ ರೆಡಿ ಮಾಡ್ಕೊಟ್ಬಿಟ್ಟು ಎಲೆಕ್ಷನ್ ನಿಲ್ಲಿ, ಇಲ್ಲ ಊರಿಂದ ಏನ್ ಸಮಸ್ಯೆ ಇದೆ ಓಟ್ ಹಾಕೋದೇ ಬೇಡ.
ಓಟ್ ಹಾಕದೆ ಬೇಡ ಬಿಡಿ, ಯಾರು ಎಲೆಕ್ಷನ್ ನಿಲ್ಲಿ ಬಿಡ್ಲಿ, ಓಟ್
ಬರೋದೇ
ಇಡೀ ಊರಲ್ಲಿ ಸಮಸ್ಯೆ ಏನಂದ್ರೆ ಚರಂಡಿ ನೀರು, ಮೂಲಭೂತ ಸೌಕರ್ಯ, ಸ್ವಚ್ಛತೆ ಇಲ್ಲ, ಸ್ವಚ್ಛತೆ ಇಲ್ಲ, ಕುಡಿಯೋ ನೀರಿಲ್ಲ, ಸ್ವಚ್ಛತೆ ಇಲ್ಲ, ಎಲ್ಲಾ ಪ್ರಾಬ್ಲಮ್ ಇದೆ. ಒಂದು ಪ್ರಾಬ್ಲಮ್ ಇಲ್ಲ ಅನ್ನಂಗಿಲ್ಲ.
ಚರಂಡಿಗಳನ್ನು ಕಾಲಕಾಲಕ್ಕೆ ಶುಚಿಗೊಳಿಸದ ಕಾರಣ ಸೊಳ್ಳೆಗಳ ಸಂಖ್ಯೆಯು ಹೆಚ್ಚಳವಾಗಿದ್ದು ರೋಗಗಳಿಗೆ ಆಹ್ವಾನ ನೀಡುತ್ತಿದೆ. ರಾಜಕಾಲುವೆ ನೀರು ಗ್ರಾಮದ ಒಳಗೆ ಬರುತ್ತಿದ್ದು ಮನೆಗಳಿಗೆ ನುಗ್ಗುತ್ತಿದೆ. ಶಾಲಾ ಆವರಣ ಕಳೆಗಳಿಂದ ತುಂಬಿಕೊಂಡಿದ್ದು ಹಾಳು ಕುಂಪಿಯಂತೆ ಕಾಣುತ್ತಿದೆ. ಈ ಎಲ್ಲ ಸಮಸ್ಯೆಗಳನ್ನ ಮನಗಂಡು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಈ ಕೂಡಲೇ ಎಚ್ಚೆತ್ತು ಸಮಸ್ಯೆ ಬಗೆಹರಿಸಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ರೋಡ್ ನೋಡ್ರಿ, ಮುಂದೆ ನೀರಾಗಿದೆ, ಬಹಳ ಕಷ್ಟ ಐತೆ. ನಮ್ಮ ಮಕ್ಳು ಮರಿ ಎಲ್ಲ ಸ್ಕೂಲಿಗೆ ಹೋಗೋ ಮಕ್ಕಳೆಲ್ಲ ಬಿದ್ದು ಬಿದ್ದು ಎದ್ದು ಹೋಗ್ತಿದಾವೆ. ನಮಗೂ ಆಗಂಗಿಲ್ಲ, ಕಾಲಲ್ಲೆಲ್ಲ ಕೆಸರಾಗಿದೆ, ಬಹಳ ತುಂಬಾ ತೊಂದರೆ ಆಗಿದೆ. ದುಡ್ಡಿಲ್ಲ, ಪಂಚಾಯತ್ ದುಡ್ಡಿಲ್ಲ ಅಂತ ಹೇಳ್ತಾರೆ. ಮೆಂಬರು ಅಧ್ಯಕ್ಷರುಗಳು ಬಂದು ನೋಡೋಗಿದ್ದಾರೆ, ಎಲ್ಲ ಇದ್ ಮಾಡಿದ್ದಾರೆ, ಆದ್ರೂ ಆಗಿಲ್ಲ ಈ ರೋಡ್.
ಮನೆ ಮುಂದೆ ಇಷ್ಟು ಗಲೀಜ್ ನಿಂತ್ಕೊಂಡ್ರೆ ಸೊಳ್ಳೆ ಕಾಟ ಆಳ ಮೂಳ ಬರ್ತದವಲ್ಲ, ಏನ್ ಮಾಡಕ್ಕಾಗುತ್ತದೆ? ಹುಳ ನೋಡ್ರಿ, 5-6 ವರ್ಷದಿಂದ ಇವ್ರು ಈ ಪರಿಸ್ಥಿತಿ ಕಾಲ ಮಾಡ್ತಿದಾರಲ್ಲ, ಯಾವ ತರ ಮಾಡ್ಬೋದು? ಈಗ ಅವ್ರ ಮನೆ ಗುಡ್ಸ್ರೆ ಅವ್ರಿಗೆ ಜಗಳ, ಅವ್ರ ಮನೆ ಗುಡ್ಸ್ರೆ ಅವ್ರಿಗೆ ಜಗಳ. ಈ ಬಂದ್ ಮಾಡ್ಕೊಂಡು ಯಾರ ಮನೆ ಯಾರು ಗುಡ್ಸ್ಬಾರ್ದು ಅಂತ ಅವರೇ ಮಾತಾಡ್ಕೊಂಡು ಬಿಟ್ಕೊಂಡ್ಬಿಟ್ಟು ಏನಾರು ಸ್ವಚ್ಛತೆ ಏನಾರು ಮಾಡಿಸ್ತಿದಾರ? ಹೋಗಿ ಸುಮ್ಮನೆ ಯಾವ್ದೋ ಕೆರೆ ಏರಿ ಮ್ಯಾಕ್ ಹೋದ್ರು ನಾ ಗಿಡ ಕೇಳ್ಸಿರೋ 10,000 ರೂಪಾಯಿ ಬಿಲ್ ತಗೊಂಬಿಟ್ರು. ಇನ್ನೊಂದು ಯಾವ್ದಾರು ಒಂದ್ ಸಣ್ಣದೊಂದು JCB ಕೆಲಸ ಮಾಡ್ಸಿದ್ರು 20,000 ಬಿಲ್ ತಗೊಂಡ್ರು. ಅದಕ್ಕೆಲ್ಲ ಬಿಲ್ ಹಾಕಿ ಅಂತಾರೆ. ಇದನ್ನ ಎಷ್ಟು ಜನ ಇಲ್ಲೇ ಮೆಂಬರ್ ಇದ್ದಾರೆ, ಇಲ್ಲೇ ಇದ್ದಾರೆ. ಎಷ್ಟು ಚರಂಡಿ ಇಲ್ಲಿಂದ ಹಿಡಿದು ಲಾಸ್ಟ್ ದೇವಸ್ಥಾನದ ಹಿಡಿದು ಕನಕ ತನಕ ಈ ಚರಂಡಿ ಇಷ್ಟು ನಿಂತಿತ್ತಲ್ಲ, ಈ ಕಡೆ 75 ಮನೆ, ಆ ಕಡೆ 75 ಮನೆ, 75 ಮನೆಯವರು ದಿವಸ ರಾತೆ ಕುಡಿತಾರೆ. ಏನ್ ಮಾಡ್ಬೇಕು ಹೇಳಿ? ಅಲ್ಲ, ಇದು ಸಮಸ್ಯೆ ನೋಡ್ರಿ, ಹುಳ ನೋಡ್ರಿ ಅಲ್ಲಿ ಎಷ್ಟಿದಾವೆ ಅಂತ
ನೋಡ್ತಿದ್ರ ನೀವೇ. ಚರಂಡಿ ರೋಡ್ ಎಷ್ಟು ಮಟ್ಟಕ್ಕೆ ಚೆನ್ನಾಗಿದಾವೆ ಅಂತ
ಓಡಾಡೋದು ಹೆಂಗೆ ನಾವು ಇಲ್ಲಿ ಚರಂಡಿಲಿ ಹುಳ ಉಟ್ಟೆ ಬೇಕಾದಷ್ಟು ಇದಾವಲ್ಲ, ಅವನ್ನೆಲ್ಲ ನೋಡ್ಕೊಂಡು ರೋಗ ಬಂದು ಇದಾಗ್ತಾ ಇದೆ.
ರೋಡ್ ಮಾಡ್ಕೊಡ್ರಿ, ಕೆಸರ ಐತೆ.
ದಾರಿನಲ್ಲಿ ನೋಡಿ, ಗೊಚ್ಚೆ ನೋಡಿ ನೀವೇನೆ. ಹೋದ ವರ್ಷ ಇಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ, 5 ಲಕ್ಷ ರೂಪಾಯಿ ಏನೋ ಶಾಂಕ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು ಯಾವ ಕೆಲಸನೂ ಮಾಡಿಲ್ಲ ಗ್ರಾಮ ಪಂಚಾಯತಿ ಕಡೆಯಿಂದ.
ಈಗ ಎಲೆಕ್ಷನ್ ಬಂತು, ಓಟ್ ಹಾಕಕ್ ಮಾತ್ರ ಬರ್ರಿ ಬರ್ರಿ ಅಂತಾರೆ. ಒಬ್ರು ಬಂದು ರೋಡ್ ಮಾಡ್ಕೊಡ್ತೀವಿ ಬರ್ರಿ, ಮನೆ ತ ನೋಡ್ ಬರ್ರಿ, ಇಲ್ಲಿ ಇಷ್ಟಿಷ್ಟುದ್ದ ಗೊಚ್ಚಲ್ ತಿರ್ಗಾಡ್ತಾರೆ ನಮ್ಮ ಮನೆ ತವ ರೋಡ್. ಒಬ್ಬೊಬ್ರು ಎಲೆಕ್ಷನ್ ಗೆದ್ದರು ಮಾಡ್ತಿಲ್ಲ, ಗೆಲ್ದಿಲ್ದಾರು ಮಾಡ್ತಿಲ್ಲ. ಈಗ ರೋಡ್ ಮಾಡ್ಕೊಡ್ರಿ.
ಇದು ಇಲ್ಲಿ ಎಲ್ಲಾ ಕಡೆಗೂ ಇದು ಒಂದು ಪಾಯಿಂಟ್ ಮಾಡಿರೋದು ಮೇನ್ ಪಾಯಿಂಟ್. ಇದು ಮೇನ್ ಪಾಯಿಂಟ್ಗೆ 4 ಅಡಿ ಆಳ ತೆಗೆದು ಚರಂಡಿ ಏನೈತೆ ಅದ್ರೊಳಗೆ ಪೈಪ್ ಹಾಕಿರೋದು ಇದನ್ನ. ಅದ್ರೊಳಗೆ ಅವರು ವಾಲ್ ತಿರ್ಗಿಸ್ತಾರೆ. ವಾಲ್ ತಿರ್ಗಿಸಿದಾಗ ಅದು ಲೋಜಾಗ ಅದ್ರೊಳಗೆ ನೀರು ಹೋಗುತ್ತಾ ಇಲ್ವಾ ವಾಲ್ ಒಳಗೆಲ್ಲ? ಇಲ್ಲಿಂದಲೇ ಕೊಳೆ ಫುಲ್ ಸ್ಟಾರ್ಟ್ ಆಗಿ ಎಲ್ಲ ಕಡೆಗೂ ಇಲ್ಲಿಂದಲೇ ಚೇಂಜ್ ಮಾಡ್ತಿರೋದು. ವಾಟರ್ ಮ್ಯಾನು ಏನು ಮಾಡ್ತಾರೆ, ಪಂಚಾಯತಿ ಆಫೀಸ್ನ ಮಾಡಿಸ್ಕೊಡ್ಬೇಕು ಅದನ್ನೆಲ್ಲ. ಏನು ಮಾಡಕ್ ಹೋದ್ರು ನಮ್ಮ ಹತ್ರ ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ. ಪಂಚಾಯತಿ ಆಫೀಸ್ ಮತ್ತೆ ಬೀಗ ಹಾಕ್ಬಿಡ್ಲಿ ಅತ್ಲಾಗಿ, ಬೀಗ ಹಾಕ್ಬಿಡ್ಲಿ ಅತ್ಲಾಗಿ. ಮೆಂಬರ್ಗಳೆಲ್ಲ ಏನೋ ದುಡ್ಡು ಕೊಟ್ಕೊಂಡು ಸುಮ್ಮನೆ ಏನೋ ಬಿಡ್ತಾರೆ. ಕಂದಾಯ ಎತ್ತಕ್ಕೆ ಬರ್ತಾರೆ, ಕಂದಾಯ ಕೊಡ್ಲಿಲ್ಲ ಅಂತಂದ್ರೆ ಮನೆ ಬೀಗ ಹಾಕ್ತೀವಿ ಅಂತಾರೆ. ಮತ್ತೆ ಪಂಚಾಯತಿಲಿ ದುಡ್ಡಿನ ಮೇಲೆ ಏನು ಮಾಡ್ತಾರೆ? ಮತ್ತೆ ಬೇರೆ ಕೆಲಸಕ್ಕೆಲ್ಲ ಹೆಂಗೈತೆ ಮತ್ತೆ ಪಂಚಾಯತಿಲಿ ದುಡ್ಡು?
ಅಕ್ಟೋಬರ್ 29ರಂದು ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಮನೆ ಮನೆಗಳಲ್ಲಿ ಕನ್ನಡ ಅಭಿಯಾನಕ್ಕೆ ಐಸಿರಿ ಫೌಂಡೇಶನ್ ವತಿಯಿಂದ ಚಿಕ್ಕಮಗಳೂರಿನಿಂದ ಚಾಲನೆ ನೀಡಲಾಗುತ್ತಿದೆ ಎಂದು ಐಸಿರಿ ಫೌಂಡೇಶನ್ ಅಧ್ಯಕ್ಷರಾದ ರೋಹನ್ ಭಾರ್ಗವಪುರಿ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಚಿಕ್ಕಮಗಳೂರಿನ ನಾಡಿನ ಹಾಗೂ ವಿಶ್ವದ ಕನ್ನಡಿಗರೆಲ್ಲರಿಗೂ ಮುಂಬರುವ 69ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾವು ಕನ್ನಡ ಸಾಹಿತ್ಯ ಪರಿಷತ್ತು ಯುವ ಘಟಕ ತಾಲೂಕು ಮಟ್ಟ chikkamagaluru ಹಾಗೂ ಐಸಿರಿ ಫೌಂಡೇಶನ್ ಭರವಸೆ ಮತ್ತು ಸುಧಾರಣೆ ಈ ಎರಡೂ ಸಂಸ್ಥೆಗಳ ಸಹಯೋಗದಿಂದ ಇದೇ 69ನೇ ಕನ್ನಡ ರಾಜ್ಯೋತ್ಸವದಂದು ಮನೆ ಮನಗಳಲ್ಲಿ ಕನ್ನಡ ಅನ್ನೋ ಒಂದು ಅಭಿಯಾನವನ್ನು ಮನೆ ಮನೆಗಳಿಗೆ ಬಾವುಟವನ್ನು ಹಾರಿಸುವ ಒಂದು ಸಂಕಲ್ಪದೊಂದಿಗೆ ಇಡೀ ವಿಶ್ವ ಕನ್ನಡಿಗರಿಗೆ ಈ ಅಭಿಯಾನವನ್ನು ಪ್ರಪ್ರಥಮ ಬಾರಿಗೆ ನಮ್ಮ ಕರ್ನಾಟಕದಿಂದ ಒಂದು ಅಭಿಯಾನವನ್ನು ಚಾಲನೆ ಕೊಡ್ತಿದ್ದೇವೆ. ಇದರ ಜೊತೆಗೆ ನಾವು ಇದನ್ನು ಕೇವಲ ನವೆಂಬರ ಮಾಸದಲ್ಲಿ ಮಾಡಬೇಕು ಅನ್ನೋದು ಒಂದು ಅಲ್ದೆಲೆ ನಾವಿದನ್ನು ಒಂದು ಯುವ ಉತ್ಸಾಹ ಮತ್ತು ಸ್ಫೂರ್ತಿಯ ಸೆಲೆಯಾಗಿರುವಂತಹ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆ ಅಕ್ಟೋಬರ್ 29 ಆಗ್ತಾ ಇದೆ. 29 ಅಕ್ಟೋಬರಿಂದ ಇದೊಂದು ಡಿಜಿಟಲ್ ಹಾಗೂ ಒಂದು ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ನಾವಿದನ್ನು ಪ್ರಸ್ತುತಪಡಿಸ್ತಿದ್ದೇವೆ. 29 ಅಕ್ಟೋಬರಿಂದ ನವೆಂಬರ ಮಾಸ ಮುಗಿಯವರೆಗೂ 69ನೇ ಕನ್ನಡ ರಾಜ್ಯೋತ್ಸವನ ಮನೆ ಮನೆಗಳಲ್ಲಿ ಕನ್ನಡವನ್ನು ಅನ್ನೋ ಒಂದು ಅಭಿಯಾನದ ಮೂಲಕ ನಾವೆಲ್ಲರೂ ವಿಶ್ವ ಕನ್ನಡಿಗರಿಗೆ ಒಂದು ಸಾತ್ವಿಕವಾದ ಸಂದೇಶವನ್ನು ಕೊಡೋಣ ಅಂತ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಐಸಿರಿ ಫೌಂಡೇಶನ್ ಸಂಸ್ಥೆಯು ಭರವಸೆ ಮತ್ತು ಸುಧಾರಣೆ ಕಾರ್ಯದ ಜವಾಬ್ದಾರಿಯನ್ನು ತನ್ನ ಹೆಗಲೇರಿಸಿಕೊಂಡಿದ್ದು, ವಿವಿಧ ಆಯಾಮದಲ್ಲಿ ಇದಾಗಲೇ ದಿಟ್ಟ ಹೆಜ್ಜೆಯಿಟ್ಟು ತನ್ನ ಯೋಜನೆಯತ್ತ ಮುನ್ನಡೆಸುತ್ತಿದೆ ಎಂದು ಹೇಳಿದರು.
ಮನೆ ಮನಗಳಲ್ಲಿ ಕನ್ನಡ ಅನ್ನೋ ಒಂದು ಈ ಅಭಿಯಾನದಲ್ಲಿ ನಿಮ್ಮ ಕನ್ನಡ ಅಭಿಮಾನವನ್ನು ನಿಮ್ಮ ಮನೆಗಳಲ್ಲಿ ನಿಮ್ಮ ಕುಟುಂಬ ಸಮೇತರಾಗಿ ಮನೆಯಲ್ಲಿ ಕನ್ನಡದ ಧ್ವಜ, ಕನ್ನಡದ ಬಾವುಟವನ್ನು ಹಾರಿಸಿ ನಮ್ಮ ಐಸಿರಿ ಟುಡೇ ಹಾಗೂ ಇನ್ನಿತರೆ ಮಾಧ್ಯಮಗಳಿಗೆ ಕಳಿಸಿಕೊಡಬೇಕು. ಅದನ್ನು ನಾವು ಕನ್ನಡ ಸಾಹಿತ್ಯ ಪರಿಷತ್ತಾಗಿರಲಿ ಹಾಗೂ ಜೊತೆಗೆ ಐಸಿರಿ ಫೌಂಡೇಶನ್ ಈ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಇಡೀ ವಿಶ್ವಕ್ಕೆ ನಾವು ಕನ್ನಡದ ಅಭಿಮಾನವನ್ನು ಸಾರುತ್ತಿದ್ದೇವೆ. ಅದು ವಾಟ್ಸಪ್ ಮಾಡುವಂಥ ಸಂಖ್ಯೆ ಬಂದ್ಬಿಟ್ಟು 7975408162, 7975408162 ಈ ಸಂಖ್ಯೆಗೆ ವಾಟ್ಸಪ್ ಮಾಡಿ ನಿಮ್ಮ ಒಂದು ವಿಡಿಯೋನ ನಮಗೆ ಕಳಿಸ್ಕೊಡ್ಬೋದು. ಇದನ್ನು ನಾವೆಲ್ಲರೂ ಪರ್ಸ್ನಲ್ ಅಂದರೆ ವೈಯಕ್ತಿಕವಾಗಿ ತೆಕ್ಕೊಂಡು ನಮ್ಮ ಹೃದಯದಲ್ಲಿ ಕನ್ನಡದ ಭಾವನೆಯನ್ನು ಗಟ್ಟಿ ಮಾಡೋಕ್ಕೆ ನಮ್ಮ ಕುಟುಂಬ ಸಮೇತರಾಗಿ ಇದೊಂದು ಯತ್ನದಲ್ಲಿ ಪಾಲ್ಗೊಳ್ಳೋಣ. ನಮಸ್ಕಾರ.
ಸುದ್ದಿಗೋಷ್ಠಿಯಲ್ಲಿ ವಿಜಯಲಕ್ಷ್ಮಿ ವಿಶ್ವನಾಥ್, ರೂಪಾ ನಾಯಕ್, ಸಚಿನ್ ಸಿಂಗ್, ವೀಣಾ ಮಲ್ಲಿಕಾರ್ಜುನ್ ಉಪಸ್ಥಿತರಿದ್ದರು.
chikkamagaluru ಜಿಲ್ಲೆಯ ಕಡೂರು ತಾಲೂಕು ಸಖರಾಯಪಟ್ಟಣ ಹೋಬಳಿ ಹಸ್ತಿನಾಪುರ ಗ್ರಾಮದ ಸರ್ವೆ ನಂಬರ್ 6ರಲ್ಲಿ 40 ಎಕರೆ ಪ್ರದೇಶದಲ್ಲಿ ಲಕ್ಕಸಾಗರ ಕೆರೆ ಇದ್ದು, ದುರಸ್ತಿ ಕಾಣದೆ ಹೂಳು ತುಂಬಿ ಹಾಳಾಗಿದ್ದು, ಕೆರೆಯ ಅಂಗಳದಲ್ಲಿ ನೀಲಗಿರಿ ಸೇರಿದಂತೆ ಗಿಡ ಗೆಂಟೆಗಳು ಬೆಳೆದು ಕೆರೆಯ ಪರಿಸರ ಹಾಳಾಗಿದೆ ಎಂದು ಗುರುಶಾಂತಪ್ಪ ತಿಳಿಸಿದರು.
ಚಿಕ್ಕಮಗಳೂರಿನ ಭೌಗೋಳಿಕ ಹಿನ್ನೆಲೆ ನೋಡಿದರೆ ಏನು ಭೂಮಿ ಮೇಲೆ ಹರಿತಾ ಇದೆ ನೀರು, ಅದರಲ್ಲಿ ಐದನೇ ಒಂದು ಭಾಗ ನೀರು chikkamagaluru ಜಿಲ್ಲೆದು ಅಂತ ಹೇಳಬೇಕಾಗುತ್ತೆ. ಆದರೆ ಅಷ್ಟೊಂದು ಅಗಾಧವಾದ ಜಲರಾಶಿ chikkamagaluru ಜಿಲ್ಲೆಯಲ್ಲಿ ಇದ್ರೂ ಸಹ ಈ ನೀರನ್ನು ಉಪಯೋಗ ಪಡ್ಕೊಳ್ಳೋದ್ರಲ್ಲಿ ನಾವು ಒಂದು ಕಡೆ ವಿಫಲರಾಗಿದ್ದೀವಿ. ಇನ್ನೊಂದು ಕಡೆ ಚಿಕ್ಕಮಗಳೂರಿನ ಭೌಗೋಳಿಕ ಹಿನ್ನೆಲೆ ಪೂರ್ತಿ ನೋಡಿದರೆ ಒಂದು ಡ್ಯಾಮ್ ಕಟ್ಟಿ ಒಂದು 50-60 TMC ನೀರನ್ನು ಹಿಡಿದಿಟ್ಟು ಈ ನಮ್ಮ ಈ ಬಯಲು ಭಾಗದ ನೀರಾವರಿ ಕಲ್ಪನೆ ಮಾಡುವಷ್ಟು ನಮ್ಮಲ್ಲಿ ಭೌಗೋಳಿಕ ಹಿನ್ನೆಲೆ ಇಲ್ಲ. ಆ ಕಾರಣಕ್ಕೆ ನಾವು ಏನು ಒತ್ತಾಯ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇಲ್ಲಿವರೆಗೂ ಕಳೆದ 20 ವರ್ಷದಿಂದ ಇಲ್ಲಿವರೆಗೂ ನಮ್ಮ ಒತ್ತಾಯ ಏನಾಗಿದೆ ಅಂದರೆ, ಏನು ಕೆರೆ ಕಟ್ಟೆಗಳಿದೆ ಆ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸುವಂತ ಯೋಜನೆನ ರೂಪಿಸಿ ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಅದಕ್ಕೆ ಪೂರಕವಾಗಿ ಕರಗಡ ಕುಡಿಯುವ ನೀರಿನ ಯೋಜನೆ, ಮತ್ತೆ ಲಕ್ಯ ಮಾದರ್ಸನ್ ಕೆರೆ ಮತ್ತೆ ದಾಸರಳ್ಳಿ ಕೆರೆ ಯೋಜನೆಗಳು ಇವೆಲ್ಲವೂ ಚಾಲ್ತಿಗೆ ಬಂದವು. ಭದ್ರಾ ಉಪಕಣಿವೆ ಯೋಜನೆ ಈಗ ಏನಾಗಿದೆ ಅಂದ್ರೆ ಚಿಕ್ಕಮಗಳೂರಿನ ಬಯಲು ಭಾಗದ ಕೆರೆಗಳಿಗೆ ನೀರು ತುಂಬಿಸುವಂತ ಒಂದು ಇದನ್ನ ಯೋಜನೆಯನ್ನ ರೂಪಿಸಿದರೆ ಅದು ಎಷ್ಟು ಮಟ್ಟಿಗೆ ಸದ್ಯಕ್ಕೆ ಚಾಲ್ತಿಗೆ ಬರುತ್ತೆ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಇನ್ನು 2 ವರ್ಷ 3 ವರ್ಷದಲ್ಲಿ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದೇನೇ ಇರಲಿ, ಇಲ್ಲೇನಾಗಿದೆ ಅಂದ್ರೆ ಕಡೂರು ತಾಲೂಕು ಸಕ್ರಾಯಪಟ್ಟಣ ಹೋಬಳಿ ಹಸ್ತಿನಾಪುರ ಅಂತ ಹೇಳಿ ಅದೊಂದು ಗ್ರಾಮ, ಅಲ್ಲೊಂದು ಲಕ್ಕಸಾಗರ ಕೆರೆ ಅಂತ ಇದೆ. ಈ ಲಕ್ಕಸಾಗರ ಕೆರೆಗೆ ಎಷ್ಟು ನಮ್ಮ ನಿಜಲಿಂಗಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಕಾಲದಲ್ಲಿ ದಾಸರಳ್ಳಿ ಕೆರೆ ಮತ್ತೆ ಲಕ್ಕಸಾಗರ ಕೆರೆನ ನಿರ್ಮಾಣ ಮಾಡಿ ಆ ಭಾಗದ ಜನ ಜಾನುವಾರು ರೈತರಿಗೆ ಕುಡಿಯೋ ನೀರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಅದೊಂದು ಕೆರೆ ನಿರ್ಮಾಣ ಮಾಡಿದ್ರು. ಆ ಕೆರೆ ನಿರ್ಮಾಣ ಮಾಡಿದ ನಂತರ ಫೀಡರ್ ಚಾನಲ್ಗಳು, ಪೂರಕ ನಾಲೆಗಳನ್ನ ಮಾಡೋದು ತಡ ಆಯಿತು ಆ ಕಾಲಕ್ಕೆ. ಅದರ ನಂತರ 2003 2004ರಲ್ಲಿ ಸಣ್ಣ ನೀರಾವರಿ ಇಲಾಖೆ ಈ ಕೆರೆಗೆ ನೀರು ತುಂಬಿಸುವಂತ ಒಂದು ಯೋಜನೆ ಕೈಗೆತ್ತಿಕೊಂಡು ಗಿರಿಜನ ಉಪಯೋಜನೆ ಅಂತ ಹೇಳಿ ಒಂದು ಯೋಜನೆಯನ್ನು ರೂಪಿಸಿ ಅದರಲ್ಲಿ 15 ಲಕ್ಷ ರೂಪಾಯಿಗಳನ್ನ ಸ್ಯಾಂಕ್ಷನ್ ಮಾಡಿಸಿ 3 ಕಿಲೋಮೀಟರ್ವರೆಗೆ ಫೀಡರ್ ಚಾನಲ್ನ ಮಾಡೋದಕ್ಕೆ ಶುರು ಮಾಡಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕೆರೆ ಏರಿ ಶಿಥಿಲ ವ್ಯವಸ್ಥೆ ತಲುಪಿದ್ದು, ಏರಿಗೆ ಮೆಟ್ಲಿಂಗ್ ಮಾಡಿದ ಕಲ್ಲುಗಳನ್ನು ಕೀಳಲಾಗಿದೆ. ಕೆರೆಯ ತುಂಬೆಲ್ಲ ಇರುವ ನೀಲಗಿರಿಯ ಗಿಡಗಳನ್ನು ತೆರವುಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
1.5 ಕಿಲೋಮೀಟರ್ ಫೀಡರ್ ಚಾನಲ್ ಆಯಿತು. ಅನಂತರ ಕಾರಣಾಂತರಗಳಿಂದ ಇನ್ನು ಉಳಿದ ಫೀಡರ್ ಚಾನಲ್ ಮಾಡೋಕ್ಕಾಗಲಿಲ್ಲ. ಬಹುಶಃ ಫೀಡರ್ ಚಾನಲ್ನ ಮುಗಿಸಿದ್ರೆ ಆ ಕೆರೆ ಪ್ರತಿ ವರ್ಷ ತುಂಬೋದು ಅಂತ ಹೇಳಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಗುಡ್ಡದಿಂದ ಬಹಳಷ್ಟು ನೀರು ಹರಿದೋಗ್ತಾ ಇದೆ. ಆ ಹರಿದೋಗೋದ್ರಲ್ಲಿ ಕನಿಷ್ಠ ಭಾಗ ಈ ಕೆರೆಗೆ ಬಂದಿದ್ರು ಆ ಕೆರೆ ತುಂಬೋದು. ಏನಾಗಿದೆ ಅಂದ್ರೆ ಕೆರೆ ವ್ಯಾಪ್ತಿ 39ರಿಂದ 40 ಎಕರೆಯಷ್ಟಿದೆ. ಆ 40 ಎಕರೆಗೆ ಇವತ್ತು ಫಾರೆಸ್ಟ್ ಇಲಾಖೆಯವರು ನೀಲಗಿರಿ ಹಾಕಿದ್ದಾರೆ. ಅದರ ಜೊತೆಗೆ ಕೆರೆ ಏರಿಲಿದ್ದಂಥ ಕಲ್ಲುಗಳನ್ನೆಲ್ಲ ಕಿತ್ತಾಕಿದ್ದಾರೆ. ಆ ಏರಿ ಶಿಥಿಲಾವಸ್ಥೆಗೆ ಬಂದಿದೆ. ಅಲ್ಲೊಂದು ಕೆರೆ ಇತ್ತು ಅಂತ ಹೇಳದೆ ಒಂದು ಕಷ್ಟದ ಪರಿಸ್ಥಿತಿ ಆಗಿದೆ ಅಂತ ಒಂದು ಆ ಸ್ಟ್ರಕ್ಚರ್ ಎಲ್ಲ ಹಾಳಾಗೋಗಿದೆ. ಇವತ್ತು ಅರಣ್ಯ ಇಲಾಖೆಗೆ ಎಷ್ಟು ಕಠಿಣವಾದ ಕಾನೂನಿದೆ, ಕೆರೆಗೂ ಸಹ ಅಷ್ಟೇ ಕಠಿಣವಾದ ಕಾನೂನಿದೆ. ಕೆರೆನೂ ಯಾರೂ ಒತ್ತುವರಿ ಮಾಡಂಗಿಲ್ಲ, ಅರಣ್ಯ ಇಲಾಖೆ ಜಾಗಕ್ಕೂ ಯಾರೂ ಹೋಗಂಗಿಲ್ಲ. ಇದು ಸುಪ್ರೀಂ ಕೋರ್ಟಿನ ನಿರ್ದೇಶನ. ಅದರಂತೆ ಈಗೇನು ಲಕ್ಕಸಾಗರ ಕೆರೆ ಇದೆ, ಆ ಲಕ್ಕಸಾಗರ ಕೆರೆಯ ಜಾಗನ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ ಇವು ಮೂರು ಜಂಟಿಯಾಗಿ ಸರ್ವೆ ಮಾಡಿ ಆ ಕೆರೆ ಜಾಗನ ಗುರುತು ಮಾಡಿ ಒಂದು ನಕ್ಷೆ ತಯಾರಿಸಿ ಅದನ್ನ ಕೆರೆ ಅಂತ ಹೇಳಿ ಈಗ ಅದರ ಹೂಳು ತುಂಬಿದೆ, ಮತ್ತೆ ಬೇರೆ ಬೇರೆ ಏನೇನು ಆಗೋಗಿದೆ ಈಗ ಅದರ ಸ್ಟ್ರಕ್ಚರ್. ಆ ಕೆರೆ ಹೂಳು ತೆಗೆದು ಬಿಟ್ರೆ ಬಹುಶಃ ಈ ಭದ್ರಾ ಉಪಕಣಿವೆ ಯೋಜನೆಯ ನೀರೇನಿದೆ ಆ ನೀರನ್ನ ಆ ಕೆರೆಗೆ ಹರಿಸ್ಬೇಕು ಅಂತ ಒಂದು ಆ ಯೋಜನೆ ಒಳಗಡೆ ಸೇರ್ಕೊಂಡಿದೆ ಇದು ಲಕ್ಕಸಾಗರ ಕೆರೆ. ಅಷ್ಟೊತ್ತಿಗೆ ಈ ಕೆರೆ ದುರಸ್ತಿಯಾಗಿ ಕೆರೆ ಸ್ಟ್ರಕ್ಚರ್ ಬಂದ್ರೆ ಅಲ್ಲಿಗೆ ನೀರು ತುಂಬಿದ್ರೆ ಬಹುಶಃ ಅಲ್ಲಿಂದ ಕೆಳಗಡೆ ಅದು ನೀರು ಹಾಯುವಳಿ ಕೆರೆ ಅಲ್ಲ, ನಾವು ಮತ್ತೆ ಹೇಳ್ತಾ ಇದ್ದೀವಿ ನೀರು ಹಾಯುವಳಿ ಕೆರೆ ಅಲ್ಲ, ಆದ್ರೆ ಅದರಲ್ಲಿ ನೀರು ನಿಲ್ಲುತ್ತೆ. 40 ಎಕರೆ ನೀರು ನಿಂತರೆ ಕೆಳಗಡೆ ಹಸ್ತಿನಾಪುರ, ಸಕ್ರಾಯಪಟ್ಟಣ, ಜಾನ್ಸಾಲ ಎಸ್ಟೇಟು, ಅಗ್ರಹಾರ, ನಾಗೇನಹಳ್ಳಿ, ಚಟ್ನಪಾಳ್ಯ, ಬಾಣೂರು, ಗುಬ್ಬಿಹಳ್ಳಿ ಇಷ್ಟು ಏರಿಯಾದ ಅಂತರ್ಜಲ ಅಭಿವೃದ್ಧಿಯಾಗೋದ್ರ ಜೊತೆಗೆ ಜಾನುವಾರುಗಳಿಗೆ ಕುಡಿಯ ನೀರಾಗುತ್ತೆ. ಫಾರೆಸ್ಟ್ ಪಕ್ಕದಲ್ಲೇ ಇರೋದ್ರಿಂದ ಆ ಕಾಡು ಪ್ರಾಣಿಗಳಿಗೂ ಕುಡಿಯೋಕ್ಕೆ ಅನುಕೂಲ ಆಗುತ್ತೆ. ಒಟ್ಟು ಸಕ್ರಾಯಪಟ್ಟಣದ ಈ ಕಡೆ ಭಾಗ ಏನಿದೆ, ಏನು ಸದಾ ಬರಗಾಲ ಇರ್ತಕ್ಕಂಥ ಪ್ರದೇಶ, ಯಾವುದೇ ನೀರಾವರಿ ಇಲ್ಲದೆ ಇರ್ತಕ್ಕಂಥ ಪ್ರದೇಶಕ್ಕೆ ಅನುಕೂಲ ಆಗುತ್ತೆ. ಆ ಕಾರಣಕ್ಕೆ ಆ ಕೆರೆನ ಜಾಗನ ಗುರುತು ಮಾಡಿ ಅದನ್ನು ದುರಸ್ತಿಪಡಿಸಿ ಫೀಡರ್ ಚಾನಲ್ ಏನು 1.5 ಕಿಲೋಮೀಟರ್ ಉಳಿದಿದೆ, ಆ ಫೀಡರ್ ಚಾನಲ್ ಮಾಡೋ ಮುಖಾಂತರ ಸದ್ಯಕ್ಕೆ ಆ ಕೆರೆಗೆ ನೀರು ಹರಿಯಂಗ್ ಮಾಡಿ ಅಂತ ಹೇಳಿ ಸಣ್ಣ ನೀರಾವರಿ ಇಲಾಖೆ, ಜಿಲ್ಲಾಧಿಕಾರಿಗಳು, ಜನಪ್ರತಿನಿಧಿಗಳು ಎಲ್ಲರನ್ನೂ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ಈಗಾಗಲೇ ಕೋರ್ಟ್ ಹೇಳಿದೆ ನಿಮಗೆ ಏನಂತ, ನೀಲಗಿರಿಯನ್ನು ಹಾಕಬೇಡಿ, ಅದು ಭೂಮಿಗೆ ಅಷ್ಟೊಂದು ಸರಿಯಾದ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡೋದಿಲ್ಲ, ಅದು ನೀರು ಜಾಸ್ತಿ ಕುಡಿತದೆ ಅಂತ. ನೀವು ಮತ್ತೆ ಮತ್ತೆ ನೀಲಗಿರಿಯನ್ನು ಅವ್ರು ಏನ್ ಹೇಳ್ತಾರೆ, ನಾವು ತೆಗೆದು ಬಿಟ್ಟಿದ್ದೀವಿ ಅಂತ. ತೆಗೆದ ತಕ್ಷಣ ಏನಾಗುತ್ತೆ ಗೊತ್ತಾ, ಒಂದು ನೀಲಗಿರಿ ಪೋಲಸ್ ತೆಗಿತಾರೆ, ಅದ್ರ ಬುಡದಲ್ಲಿ 4 ಬೆಳೀತದೆ. ನಾವು ಬರೀ ನೀಲಗಿರಿ ಕಟ್ ಮಾಡ್ಕೊಂಡು ಹೋದ್ರೆ ಸಾಲದು, ಅದರ ಬೇರೆ ಸಮೇತ ನೀವು ಕಿತ್ತು ಬೇರೆ ಗಿಡಗಳನ್ನು ಹಾಕಿ, ಬೇಕಾದಷ್ಟು ಹಾಕೋದಕ್ಕೆ ಆಲ ಇದೆ, ಹತ್ತಿ ಇದೆ, ನಂದಿ ಇದೆ, ಬೇರೆ ಬೇರೆ ಮರಗಳನ್ನು ಹಾಕಿ ನೀವು ಬೇಡ ಅಂತ ಹೇಳೋದಿಲ್ಲ. ಹಾಗಾಗಿ ಅರಣ್ಯ ಇಲಾಖೆಯವ್ರಿಗೆ ಒಂದು ಮನವಿ, ನಿಮ್ಮಲ್ಲಿರ್ಬೋದಾದ ಎಲ್ಲ ನೀಲಗಿರಿಯನ್ನ ತೆರವು ಮಾಡಬೇಕು, ಮತ್ತೆ ಬುಡ ಸಮೇತ ಆ ಬೇರ್ ಸಮೇತ ಕಿತ್ತು ಆ ಜಾಗವನ್ನ, ಕೆರೆ ಜಾಗವನ್ನ ಸಪರೇಟ್ ಮಾಡಿಕೊಡ್ಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ರವೀಶ್ ಕ್ಯಾತನಬೀಡು, ವಿಜಯ್ ಕುಮಾರ್, ತ್ರಿಭುವನ್ ಉಪಸ್ಥಿತರಿದ್ದರು.
ಸುಂದರವಾದ ಹೂಗಳು ಅರಳುವುದಕ್ಕೆ ಬೇರು ಶಕ್ತಿಶಾಲಿಯಾಗಿರಬೇಕು. ನನಗೆ ಸೌಂದರ್ಯವೇ ಶಕ್ತಿ. ಯಾವಾಗ ವಿನಮ್ರವಾಗಿರಬೇಕು ಮತ್ತು ಯಾವಾಗ ಕಠೋರವಾಗಿರಬೇಕು ಎಂಬುದು ತಿಳಿದಿರಬೇಕು. ನಾನು ಕಠೋರತೆಯಲ್ಲಿ ಸೌಂದರ್ಯವನ್ನು ಕಂಡುಕೊಳ್ಳುತ್ತೇನೆ. ಜಗತ್ತು ಸಫಲತೆಗೆ ಅಡ್ಡದಾರಿಗಳನ್ನು ಹುಡುಕುತ್ತಾ ಇರಲಿ, ಆದರೆ ನನಗೆ ಪರಿಶ್ರಮದಲ್ಲೇ ಸೌಂದರ್ಯವಿದೆ. ಹಿಂಬಾಲಕರನ್ನು ಹುಡುಕೋ ಈ ಜಗತ್ತಿನಲ್ಲಿ ಸ್ನೇಹಿತರನ್ನು ಗಳಿಸುವುದರಲ್ಲಿ ಸೌಂದರ್ಯವನ್ನು ಕಾಣುತ್ತೇನೆ. ಹಲವು ಆಯ್ಕೆಗಳ ಈ ಜಗತ್ತಿನಲ್ಲಿ ಬದ್ಧತೆಯಲ್ಲಿ ಸೌಂದರ್ಯ ಅಡಗಿದೆ. ಸೌಂದರ್ಯ ನಿಮ್ಮ ವಿಶಿಷ್ಟ ಹೊಳಪಿನಲ್ಲಿ the original Abharan, ನಿಮ್ಮ ಸೌಂದರ್ಯಕ್ಕೆ ವೈಶಿಷ್ಟ್ಯಪೂರ್ಣ ಆಭರಣ.
ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್. 10 ಲಕ್ಷಕ್ಕೂ ಅಧಿಕ ಸಂತೃಪ್ತ ಗ್ರಾಹಕರು. ಫ್ರೇಮ್ ಮತ್ತು ಲೆನ್ಸ್ಗಳನ್ನು ಒಂದು ಕೊಂಡರೆ ಒಂದನ್ನು ಉಚಿತವಾಗಿ ಪಡೆಯಿರಿ. ಮಕ್ಕಳಿಗಾಗಿ ಅಂದದ ಫ್ಯಾಷನ್ ಫ್ರೇಮ್ಗಳು, ಕಲರ್ ಕಾಂಟ್ಯಾಕ್ಟ್ ಲೆನ್ಸ್ಗಳು ದೊರೆಯುತ್ತದೆ. ನಮ್ಮಲ್ಲಿ ಕಂಪ್ಯೂಟರ್ ಮೂಲಕ ಕಣ್ಣಿನ ಪರೀಕ್ಷೆ ಮಾಡಲಾಗುವುದು. ನಮ್ಮಲ್ಲಿ ಎಲ್ಲ ತರಹದ ಪವರ್ ಕನ್ನಡಕಗಳು, ಫ್ರೇಮ್ಗಳು, ಬ್ರಾಂಡೆಡ್ ಸನ್ ಗ್ಲಾಸ್ಗಳು ದೊರೆಯುತ್ತದೆ. ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ 9880002440.